ಕಾವೇರಿ ಬಸ್ಸು ಡೆಲ್ಲಿಗೆ, ಹಾಸನ್ ಗೌಡ ಡ್ರೈವರು ಎಸ್ಸು. ಕಾವೇರಿ ಬಸ್ಸು ಡೆಲ್ಲಿಗೆ, ಸ್ಲೋ ಮಾಡು ಎಷ್ಟು ಲೀಟ್ರು ಕಡಿಮೆ. ಸ್ಟಾರ್ಟಿಂಗ್ ಗೇರು ಫಸ್ಟ್ ಮೋಡು ಕೊಡು ಕೊಡು ಎಷ್ಟು ಲೀಟ್ರು ಸ್ಪೀಡಾಗುತ್ತೆ ನೋಡು. ಆಗಾಗ ಬೇಕು ಹೊಡಿಬೇಡ, ಬೇಕು ಅಂದಾಗ ಕ್ಲಚ್ಚು ತುಣಿ ಬ್ರೇಕು, ಸಡನ್ನಾಗಿ ಬ್ರೇಕು ತುಣಿ ಬೇಡ, ಸ್ಲೋ ಬೇಕು. ಕಾವೇರಿ ಬಸ್ಸು ಡೆಲ್ಲಿಗೆ, ಹರ ನೋಡಿ ಮೆಲ್ಲಿಗೆ. ಕಾವೇರಿ ಬಸ್ಸು ಡೆಲ್ಲಿಗೆ, ಹಾಸನ್ ಗೌಡ ಡ್ರೈವರು ಎಸ್ಸು ಮೆಲ್ಲಿಗೆ. ಕಾವೇರಿ ಬಸ್ಸು ಡೆಲ್ಲಿಗೆ, ಹಾಸನ್ ಗೌಡ ಡ್ರೈವರು ಎಸ್ಸು. ಸ್ಲೋ ಮಾಡು, ತುಂಬ ತುಂಬ ನಮಗೆ ಪ್ರೀತಿ ಈ ಬಸ್ಸು.